ನಮಸ್ಕಾರ ದೇವರು, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀವಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ಜಾನಪದ ರಿಯಾಕ್ಷನ್ ವಿಡಿಯೋಗೂ Rahul ST 2.0 YouTube ಚಾನಲ್ಗೂ ಸ್ವಾಗತ ಸುಸ್ವಾಗತ. ದೇವ್ರು, ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೇವು ಅಂದ್ರೆ ತಮ್ಮೇಲೆ ನೋಡಿದ್ರೆ ಅನ್ಕೊಂಡಿದೀನಿ. ಯಾವ ಸಾಂಗ್ ಅಂದ್ರೆ ನೋಡಾಕ ಬರ್ತೈತಿ ಕೂಡಾಕ ಆಗುದಿಲ್ಲ ಇಬ್ಬರು ಒಟ್ಟಿಗೆ. ಹಾಡಿದವ್ರು ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಓಲ್ಡ್ ಜಾನಪದ ಸಿಂಗರ್ ಆಗಿರುವ ಮಲ್ಲೇಶ್ ಪಂಡ್ರೋಳಿ ಸರು ಮತ್ತು ಇನ್ನೊಬ್ರು ಫೀಮೇಲ್ ಸಿಂಗರ್ ಯಾರಂದ್ರೆ ಅನುರಾಧ ಭಟ್ ಅಕ್ಕ ಅವರು ಮತ್ತು ಇನ್ನೊಬ್ಬರು ಫೀಮೇಲ್ ವಾಯ್ಸ್ ಯಾರಂದ್ರೆ ಫಾತಿಮಾ ಅಕ್ಕ. ದೇವರು, ಫುಲ್ ಬೆಂಕಿ ಸಾಂಗ್ ಇರ್ತದ, ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ದೇವರು. ಸಪೋರ್ಟ್ ಮಾಡೋದು ಮರಿದಿರಿ ದೇವರು. ಫುಲ್ ಫೀಲ್ ಆಗ್ಬೇಕಾದ್ರೆ ಹೆಡ್ಫೋನ್ ಹಾಕೊಳ್ಳೋದು ಮರಿದಿರಿ ದೇವರು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಈ ಗಂಡನ ಒಲ್ಲೆಂದ್ರ ಎವ್ರು ನಿನ್ನೇನ ಮಾಡತೀರ, ಬೈದು ಮಾಡಿ ಬಾಳಾದ್ರ ಎರಡು ಮೂರು ಪೆಟ್ಟ ಬಡಿತೀರ. ಫುಲ್ ಅಲ್ಟಿಮೇಟ್ ಸಾಂಗ, ಬೆಂಕಿ ಸಾಂಗ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗಿ ಆಗುತ್ತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದೇವ್ರು. ಇಷ್ಟ ಆಗಿರುತ್ತೆ ದೇವ್ರು, ಇಷ್ಟ ಆಗುತ್ತೆ. ಸಲುವಾಗಿ ನನ್ನ ಉಪವಾಸ ಇಟ್ಟೇನೋ, ಕೊಂಡಾಗಿ ಲಾಳಿ ಕಣಾಂಕನ ತಿರುಗಿ ಗಾಡಿಗೆ ಹೆಟ್ಟೇನು ಗೆಳೆಯ, ಗೆಳೆಯ ನಿನ್ನ ಸಲುವಾಗಿ ನನ್ನ ಕಳ್ಳ ಉಪವಾಸ ಇಟ್ಟಿನ ಗೆಳೆಯ. ಗುಳದಾಳಿ ಅಂದ್ರೆ ಏನಂದ್ರ ತಾಳಿ ಗೆಳೆಯ, ನನ್ನ ಗಂಡ ತಾಳಿ ಕಟ್ಟಿದು ನಿನ್ನ ಸಲುವಾಗಿ ಹರಿದ ಒಗದೇನೋ ಗೆಳೆಯ, ಹರಿದ ಒಗದೇನೋ ಗ್ವಾಡಿಗೆ ಅಂತ ಅಕ್ಕ ಹೇಳಕತ್ತಾಳ ದೇವ್ರ. ಮುಂದ ಡಿಗಿ ಹೆಟ್ಟೇನು, ಮಾತ ತಪ್ಪಿದರ ನಾಲಿ ಕೊಯ್ದ ನಾಯಿ ಒಗಿಯ ನಂದ, ಹಿಂದಿಂದ ನೆನಪದೊಂದು ಮಾತಿ ಬರ್ತಾವ ಮಾತಿ ಒಂದ ಗೆಳತಿ, ಬರ್ತಾವ ಮಾತಿ ಒಂದ್ ಗೆಳತಿ. ನಾ ಏನ್ರ ಮಾತು ತಪ್ಪಿದ್ರ ನನ್ನ ನ್ಯಾಲಿಗೆ ಕೊಯ್ದ ನಾಯಿಗೆ ಹೋಗಿ ಗೆಳತಿ, ನಾಯಿಗೆ ಹೋಗಿ. ಮೊದಲ ಆಡಿದ ಮಾತು ಗೆಳತಿ ಈಗ ನೆನಪಿಗೆ ಬರ್ತಾವ ಗೆಳತಿ. ನೆನಪಿಗೆ ಬಂದು ಭಾಳ ನೋವು ಆತದ ಗೆಳತಿ, ಮನಸ್ಸಿಗೆ ಭಾಳ ಟೆನ್ಷನ್ ಆಗ್ತದ, ನೋವು ಭಾಳ ಆತದ ಗೆಳತಿ. ನಿನಗೂ ನೋವು ಆತದ, ನನಗೂ ನೋವು ಆತದ ಅಂತ ಹೇಳ್ತಾಳ ಅಣ್ಣ. ಗೆಳತಿ ಬರ್ತಾವ ಮಾತಿಗೊಂದ. ಫುಲ್ ಬೆಂಕಿ ಸಾಂಗ್ ದೇವ್ರು. ಅಲ್ಟಿಮೇಟ್ ಸಾಹಿತ್ಯ, ಮ್ಯೂಸಿಕ್ ಅಲ್ಟಿಮೇಟ್. ಅನುರಾಧ ಭಟ್ ಅಕ್ಕ ಅಲ್ಟಿಮೇಟ್ ಮ್ಯೂಸಿಕ್ ಗಾಯನ ಮಾಡ್ಯಾರ ದೇವರು ಮತ್ತು ಪಾತಿಮಕ್ಕನು ಅಲ್ಟಿಮೇಟ್ ಗಾಯನ ಮಾಡ್ಯಾರ ದೇವರು. ಫುಲ್ ಬೆಂಕಿ ಸಾಂಗ್ ದೇವರು. ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ರಿಯಾಕ್ಷನ್ ಮಾಡ್ಯಾರ ದೇವರು. ಇಂಥ you song ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದೇವರು. ಓಲ್ಡ್ ಜಾನಪದಗಳಾಗಲಿ, ಫೀಲಿಂಗ್ ಜಾನಪದ ಸಾಂಗ್ಗಳಾಗಲಿ. ಈ ಗಂಡನ ಒಲ್ಲೆಂದ್ರ ಎವ್ರು ನಿನ್ನೇನ ಮಾಡತೀರ, ಬೈದು ಮಾಡಿ ಬಾಳಾದ್ರ ಎರಡು ಮೂರು ಪೆಟ್ಟ ಬಡಿತೀರ, ನನ್ನ ಜೋಡಿ ಕೂಡದಂಗ ಕಾವಲು ಇಡತೀರ, ಪಾಣಿ ಮಾಡಿ ಕಾಣಿ ಮಾಡಿದಂಗ ಆಡಿದಿ ಆಡತಾರ. ಗೆಳತಿ, ನಿನಗ ಮರೆಯುವ ಗಂಡನ ಒಲ್ಲೆ ಅಂದ್ರ ಗೆಳತಿ, ನಿನ್ನ ತಾಳಿ ಕಟ್ಟುವ ಗಂಡಂದ್ರ ಒಲ್ಲೆ ಅಂದ್ರ ನಿಮ್ಮ ಮನೆಯವ್ರು ನಿನ್ನ ಏನ್ ಮಾಡ್ತೀರ ಗೆಳತಿ? ಭಾಳ ಎರಡು ಮೂರು ಸಲ ಬೈತಿದ್ರು, ಎರಡು ಮೂರು ಏಟ್ ಹೊಡಿತಿದ್ರು ಗೆಳತಿ. ನೀನು ಒಲ್ಲತ್ ಹೇಳ್ಬೇಕಾಗಿತ್ತು ಗೆಳತಿ, ಒಲ್ಲತ್ ಹೇಳ್ಬೇಕಾಗಿತ್ತು. ಅವಾಗ ನಿನಗೊಂದು ಚಾನ್ಸ್ ಇತ್ತು ಗೆಳತಿ, ಅವಾಗ ಒಂದು ನಿನಗೆ ಚಾನ್ಸ್ ಇತ್ತು. ಈಗಿಲ್ಲ ಗೆಳತಿ, ಈಗ ಇಲ್ಲಿ ನಿನಗೆ ಚಾನ್ಸ್ ಅಂತ ಹೇಳಕ್ತಾರ ಸರ್. ದೇವರು ಮುಂದೆ ಹೊಟ್ಟಿಯು ತಿಂತಿ ತಿಂತರ್ದಿಲ್ಲ ನಾ ತಿಂದರ ಹೊಟ್ಟಿಗಿ, ಯಾವ ಎಳೆದಾಗ ತಿಥಿ ಗೆಳತಿಲ್ಲ ತಿಂದ ಕಟ್ಟಿಗಿ, ಡಿ ಆಗಿ ಹೋತ ಪ್ರೀತಿಯ ತೀಗಿ, ಹೋಗಕ್ಕಾಗುದಿಂತಿ ಕೂಡಾಕಾಗುದಿಲ್ಲ ಇಬ್ಬರು ಒಟ್ಟಿಗಿ ಗೆಳತಿ, ಇಬ್ಬರು ಒಟ್ಟಿಗಿ. ಗೆಳತಿ, ಕಟ್ಟಿಗಿ ಹುಳ ತಿಂದ ಕಟ್ಟಿಗಿ ಯಾವಾಗ ಮುರಿತಂದ ಗೊತ್ತಿಲ್ಲ ಗೆಳತಿ, ಯಾವಾಗ ಮುರಿತಂದ ಗೊತ್ತಿಲ್ಲ ಗೆಳತಿ. ನನ್ನ ನಿನ್ನ ಸಂಬಂಧ ಚಲೋ ಐತಿ ಗೆಳತಿ, ಯಾವಾಗ ಮುರಿತದ ಗೊತ್ತಿಲ್ಲ ಗೆಳತಿ, ಯಾವಾಗ ಮುರಿದು ಹೋಗಿ ಸತ್ಯನಾಶ ಆತದ ಗೊತ್ತಿಲ್ಲ ಗೆಳತಿ. ಚುಚ್ಚು ಮಂದಿ ಭಾಳ ಇರ್ತದ ಗೆಳತಿ, ಚುಚ್ಚು ಮಂದಿ ಭಾಳ ಇರ್ತದ, ಪ್ರೀತಿ ಕೆಡ್ಸೋ ಮಂದಿ ಭಾಳ ಐತಿ ಗೆಳತಿ ನಮ್ಮ ಜಗತ್ತೊಳಗ ಅಂತೇಳಿ ಸರ್ ಹೇಳಕತ್ತಾರ. ಗೆಳತಿ, ನೀ ಒಲ್ಲತ್ ಹೇಳ್ಬೇಕಾಯ್ತು ಗೆಳತಿ, ಯಾವಾಗ ಕಟ್ಟಿಗೆ ಮುರಿತದ ಗೊತ್ತಿಲ್ಲ ಗೆಳತಿ, ಯಾವಾಗ ನನ್ನ ನಿನ್ನ ಸಂಬಂಧ ಮುರಿದು ಹೋತದ ಗೊತ್ತಿಲ್ಲ ಗೆಳತಿ ಅಂತ ಹೇಳಕತ್ತಾರ. ಇವಾಗಿ ನಂದ ಕಳ್ಳ ಉಪವಾಸ ಇಟ್ಟೇನು, ಕಟ್ಟಿದ ಗುಳದಾಳಿ ಕಣ ಅಂತ ನಾ ತಿಳಿದ ಗ್ವಾಡಿಗೆ ಹೆಟ್ಟೇನು ಗೆಳೆಯ, ಗ್ವಾಡಿಗೆ ಹೆಟ್ಟೇನು. ಅಕ್ಕ ಹೇಳಕತ್ತಾಳ, ಗೆಳೆಯ ನಿನ್ನ ಸಲುವಾಗಿ ನಾ ಉಪವಾಸ ಅದೀನಿ ಗೆಳೆಯ, ನಿನ್ನ ಸಲುವಾಗಿ ನೀ ಊಟ ಮಾಡ್ಲಿಕ್ಕೂ ನನಗೂ ಊಟ ಹೋಗಲ್ಲ ಗೆಳೆಯ, ನೀವು ಊಟ ಮಾಡ್ಲಿಕ್ಕೆ ನನಗ ಬಂದು ನೆನಪು ಕಾಡ್ತಾವ ಗೆಳೆಯ, ಹೇಳ್ತಾವ ಗೆಳೆಯ ನನಗ. ಮತ್ತ ನನ್ನ ಗಂಡ ಕಟ್ಟಿದ ತಾಳಿ ಹರಿದು ಹೋಗಿತೀನಿ ಗೆಳೆಯ, ಹರಿದು ಹೋಗಿದ್ದೀನಿ. ನೀ ಬೇಕೇ ಬೇಕೇ ಗೆಳೆಯ, ನೀ ಇರ್ಲಿಕ್ಕೆ ನಾ ಬದುಕಲ್ಲ ಗೆಳೆಯ, ನೀ ಇರ್ಲಿಕ್ಕೆ ನಾ ಬದುಕಲ್ಲ ಅಂತೇಳಿ ಅಕ್ಕ ಹೇಳಕತ್ತಾಳ. ಗೆಳೆಯ, ನನ್ನ ತಾಯಿ ತಂದಿ ಅಡ್ಡ ಆಗ್ಯಾರ ಗೆಳೆಯ, ನನ್ನ ಅಣ್ಣ ತಮ್ಮರು ಅಡ್ಡ ಆಗ್ಯಾರ ಗೆಳೆಯ, ನಾನು ನೀನು ಮದುವೆ ಆಗೋಣ ಅಂತ ಹೇಳಕತ್ತಾಳ ಅಕ್ಕ. ಓ ಇಂಥ ಉತ್ತರ ಕರ್ನಾಟಕ ಜಾನಪದ ರಿಯಾಕ್ಷನ್ಗಳಿಗಾಗಿ ನಮ್ಮ ಚಾನಲ್ ನಿಮ್ಮ ಚಾನಲ್ ಇಟ್ಕೊಂಡು ಸಪೋರ್ಟ್ ಮಾಡೋದು ಮರಿದೇರಿ ದೇವರು. ಫುಲ್ ಬೆಂಕಿ ಸಾಂಗ್ ಇರ್ತದ. ವರ್ಷ ತಾರೀಖ್ ಮದುವೆಯ ವಾಪಸಾಕ ಗೊತ್ತೈತಿ ಗೆಳೆಯ ಅತಿ ನೋಡ್ ಸಾಕ. ಅಕ್ಕ ಹೇಳಕ್ತಾಳ, ಹೋದ 1ನೇ ತಾರೀಕು ಬಂದಿದ್ರ ಗೆಳೆಯ ಮದ್ವಿ ಒಪ್ಸಾಕ. ಮದ್ವಿ ಒಪ್ಸಾಕ ಬಂದಾಗ ಗೆಳೆಯ ನಮ್ಮ ಮನ್ಯಾಗ ಇರ್ಲಿಲ್ಲ ಗೆಳೆಯ, ಮಾರಿ ತಪ್ಸ್ ತಪ್ಸ್ ಹೋತಿದೆ ಗೆಳೆಯ, ಹೋತಿದೆ. ಅದು ಯಾರ ಸಲಿಂದ ಅಂದ್ರೆ ನಿನ್ನ ಸಲಿಂದ ಗೆಳೆಯ, ನೀ ನನ್ನ ಪ್ರಾಣದಿ ಗೆಳೆಯ, ನನ್ನ ಜೀವಾದಿ ಗೆಳೆಯ ಅಂತ ಹೇಳತ್ತಾಳ ಅಕ್ಕ.
ಮನುಷ್ಯ ಬಾಳ್ತಿ ಐತಿ, ಎಲ್ಲಿ ಹೋಗಲಿ ಹೇಳದಿ ವಾಕ. ಹಿರಿಯರು ಅಕ್ಕಿ ಒತ್ತಿ ನೀರ ಬರ್ಸಾಕ. ಅಕ್ಕ ಹೇಳಕತ್ತಾಳ, ಗೆಳೆಯ, ಆದ್ರ ನಾ ನಿನಗೆ ಮದುವೆ ಆತೀನಿ ಗೆಳೆಯ, ನಿನಗೆ ಮದುವೆ ಆತೀನಿ. ಊರ ಮಂದಿ ಮುಂದ ಹರಕಿ ಹೊತ್ತಿನ ಗೆಳೆಯ, ಕಣ್ಣೀರ್ ಹಾಕಿ ಹಾಕಿ ಸುರಿಸಿನ ಗೆಳೆಯ, ನನಗ ನೀನೇ ಬೇಕಂತ. ಆದ್ರ ಆಗಲ ಗೆಳೆಯ, ವಿಧಿ ಆಟ ಮುಂದೆ ಯಾವುದೂ ಇಲ್ಲ ಗೆಳೆಯ, ಯಾವುದೂ ಇಲ್ಲ. ದೇವರುಗಳಿಗೆ ಸಾಕ್ಷಾತ್ ರಾಧಾಕೃಷ್ಣನಿಗೆ ಇಬ್ಬರು ಒಂದಾಗಲಿಲ್ಲ, ವಿಧಿ ಒಂದಾಗಕ್ ಬಿಡ್ಲಿಲ್ಲ. ನಮ್ಮ ನಿನ್ನ ಹ್ಯಾಂಗ್ ಬಿಡ್ತದೋ ಗೆಳೆಯ, ನನ್ನ ನಿನ್ನಗ ಹ್ಯಾಂಗ ಬಿಡ್ತದೋ ಅಂತ ಹೇಳ್ತಾ ಅಕ್ಕ ದೇವ್ರ ಮುಂದ. ಹುಷಾರ ಬಂದರ ಇತ್ತಿದ್ನ್ಯೋ ನಿನ್ನ ಮೇಲೆ ಮಲಗ್ಬೇಕಂತ, ಅತ್ತಿ ಮಾವರು ಇದ್ದ ನಿನ್ನ ಮುಂದೆ ಹೇಳ್ಬೇಕಂತ ಸರ್ವ ಅಕ್ಕ ಹೇಳಕತ್ತಾಳ. ಗೆಳೆಯ, ನನ್ನ ಗಂಡನ ಮನಿಯಾಗ ನನ್ನ ಬಗ್ಗೆ ಚುಚ್ಚು ಚುಚ್ಚು ಮಾತಾಡಿದ್ದು ಆಷಾಢಕ್ಕೆ ನಾವು ಬಂದಿದ್ದೆ ಗೆಳೆಯ. ಬಂದಾಗ ನಮ್ಮ ಅತ್ತಿ ಮಾವ ನನ್ನ ಗಂಡ ಚುಚ್ಚು ಚುಚ್ಚು ಮಾತಿ ನನ್ನ ಬಗ್ಗೆ ಚುಚ್ಚು ಚುಚ್ಚು ಹೇಳಿದ್ದು, ಚಾಡಗಳು ಹೇಳಿದ್ದು, ನಿನ್ನ ಮುಂದೆ ಬಂದು ಅಳಕೋತ ನಿನ್ನ ತೊಡಿ ಮ್ಯಾಗ ಮಕ್ಕೊಂದು ಹೇಳಬೇಕಂತ ಭಾಳ ಆಸೆ ಇತ್ತು ಗೆಳೆಯ, ನನಗೆ ಭಾಳ ಆಸೆ ಇತ್ತು. ಅದು ಆಗೋದಿಲ್ಲ ಗೆಳೆಯ, ಆಗಲಿಲ್ಲ ಗೆಳೆಯ, ಆಗಲಿಲ್ಲ ಅತ್ತ ಅಕ್ಕ ಹೇಳಕತ್ತಾಳ, ನಾ ಹೇಳಕತ್ತಿಲ್ಲ. ಇಟ್ಟು ಬೀಳ್ಬೇಕಂತ ಚೋಟಿ ಅಕ್ಕ ಹೇಳಕತ್ತಾಳ. ಗೆಳೆಯ, ನಾ ಮನಿ ಬಿಟ್ಟು ಬಾಮ್ಯಾಗ ಜಿಗಿಬೇಕಂತ ಹೋಗಿದೆ ಗೆಳೆಯ, ಹೋಗಿದ್ದೆ. ಅವಾಗ ನಿನ್ನ ನೆನಪಾಯ್ತು ಗೆಳೆಯ, ನಿನ್ನ ನೆನಪಾಯ್ತು. ಬಂದು ಕುಂತು ನಿನ್ನ ನೋಡಿ ನಿನಗೋಸ್ಕರ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹೊಳ್ಳೆ ಬಂದೆ ಗೆಳೆಯ, ನಾ ಹೊಳ್ಳೆ ಬಂದೆ ಅಂತ ಅಕ್ಕ ಹೇಳಕತ್ತಾಳ. ಒಂದ ಚಾವಿಗೆ ಬರ್ಬೇಕಂತ ಗೆಳೆಯ, ಹೊಳ್ಳಿ ಬರ್ಬೇಕಂತ. ತಪ್ಪಿದರ ನಾಲಿಗೆ ಕೊಯ್ದ ನಾಳಿ ಒಗಿಯ ನಂದ. ಬಿದಿಂದ ನೆನಪಿಗೆ ಬಂದೊಂದು ನೆನಪಿಗೆ ಬರ್ತಾವು ಮಾತಿಗೊಂದ ಗೆಳತಿ, ಒಂದು ಮಾತಿಗೊಂದ ಗೆಳತಿ, ಬರ್ತಾವು ಮಾತಿಗೊಂದ. ಗೆಳತಿ, ಹಳಿ ನೆನಪುಗಳು ಭಾಳ ಕಾಡ್ತಾವ ಗೆಳತಿ, ಹಳೆಯ ನೆನಪುಗಳು ಭಾಳ ಜೀವ ಹಿಂಡ್ತಾವ ಗೆಳತಿ, ಹಳಿ ನೆನಪುಗಳ ತಕ್ಕ ಹೇಳಕ ಅಣ್ಣ ಹೇಳಕತ್ತಾನ. ದೇವ್ರು, ಈ ಸಾಂಗ್ ಅಲ್ಟಿಮೇಟ್ ಸಾಂಗ್ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದೇವ್ರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮರಿದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು, ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ಉತ್ತರ ಕರ್ನಾಟಕ ಓಲ್ಡ್ ಜಾನಪದ ಸಾಂಗ್ಗಳು ರಿಯಾಕ್ಷನ್ಗಳಿಗಾಗಿ ನಮ್ಮ ಚಾನಲ್ ಅಲ್ಲ ನಿಮ್ಮ ಚಾನಲ್ ಅಂತ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಮರಿದಿರಿ ದೇವ್ರು. ಈ ಸಾಂಗ್ ಹೆಂಗಾಗೈತೆ ಅಂತ ಕಾಮೆಂಟ್ ಮಾಡೋದು ಮರಿದಿರಿ ದೇವ್ರು. ಹಾಗೆ ಇನ್ಸ್ಟಾಗ್ರಾಮ್ ಐಡಿ ಒಳಗೆ ಇಮೋಷನ್ ವಿಡಿಯೋಗಳು ಅದಾವು, ಪಟ್ಕನೆ ಹೋಗಿ ಫಾಲೋ ಮಾಡ್ಕೊಳ್ಳಿ ದೇವರು. ಫುಲ್ ಅಲ್ಟಿಮೇಟ್ ಸಾಂಗ್ಗಳು ಅಲ್ಲಿ ಮ್ಯೂಸಿಕ್ಗಳು ಅಲ್ಟಿಮೇಟ್ ಅದಾವ. ಅಲ್ಲಿ ಪಟ್ಕೆನ ಹೋಗಿ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಸಾಂಗ್ ಬರುವರು, ಕಾಯ್ತಾ ಇರಿ, ನಗ್ತಾ ಇರಿ. ಮ್ಯಾಗಿನ ದೇವ್ರು ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ, ನೀವು ಅನ್ಕೊಂಡಿರೋ ಕೆಲಸಗಳೆಲ್ಲ ಸಕ್ಸಸ್ ಮಾಡಲಿ ಗಣಪತಿ ಅಂತ ಹೇಳಿಕೊಳ್ಳುತ್ತಾ, ಹಾಗೆ ಶ್ರೀ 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 ಬಬಲಾದಿ ಸದಾಶಿವ ಮುತ್ಯನು ನಿಮ್ಮ ಆಶೀರ್ವಾದ ಕೊಡ್ಲಿ ಅಂತ ಬೇಡಿಕೊಳ್ಳುತ್ತಾ, ನಿಮ್ಮ ಅನ್ಕೊಂಡಿರುವ ಕೆಲಸಗಳು ಸಕ್ಸಸ್ ಮಾಡಲಿ ಅಂತ ಹೇಳುತ್ತಾ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುತ್ತಾ, ಮುಂದಿನ ವಿಡಿಯೋದಲ್ಲಿ ಬರುವವರು ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ ದೇವರು.